ನಮ್ಮನ್ನೇ ನೇರವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿದ್ದು ಆಯ್ತು, IT ಇಲಾಖೆಗೆ ಸಂಬಂಧಪಟ್ಟಂತ ಕಚೇರಿಯ ಎದುರು ಪ್ರತಿಭಟನೆ ನಡೆಸಿದ್ದು ಆಯ್ತು. ಇಷ್ಟೆಲ್ಲ ಆದ ನಂತರದಲ್ಲಿ IT ಇಲಾಖೆಯ ಅಧಿಕಾರಿಗಳು ಸ್ವಲ್ಪ ತಣ್ಣಗಾಗ್ಬಿಡ್ತಾರೆ ಅಂತ ನಾವು ನೀವು ಅಂದ್ಕೊಂಡಿದ್ವಿ, ಆದ್ರೆ ಹಾಗೆ ಆಗ್ತಾ ಇಲ್ಲ. ಈ ಬಾರಿ ಚುನಾವಣೆಯಲ್ಲಿ ಕೆಲ ಅಭ್ಯರ್ಥಿಗಳು ತಮ್ಮ ಎದುರಾಳಿಯನ್ನ ಎದುರಿಸೋದಲ್ಲದೆ IT ಅಧಿಕಾರಿಗಳನ್ನು, IT ಇಲಾಖೆಯನ್ನು ಕೂಡ ಎದುರಿಸಬೇಕಾದಂತ ಅನಿವಾರ್ಯತೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಯಾಕೆಂತಂದ್ರೆ ನೇರವಾಗಿ ತಮಗ್ ಭಯ ಆಗ್ತಾ ಇದೆ, ತಮ್ಮನ್ನ ಮತ್ತೆ ಮತ್ತೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅವರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ.
ಮಹಾಸಂಗ್ರಾಮದಲ್ಲಿ ಮುಂದುವರೆದ IT ಬೇಟೆ, ಭ್ರಷ್ಟರಿಗೆ ಕೆಡ್ಡ ತೊಡಿದ ಆದಾಯ ತೆರಿಗೆ ಇಲಾಖೆ. ಲೋಕಸಮರ ಹೊಸ್ತಿಲಲ್ಲಿ IT ಇಲಾಖೆ ಅಧಿಕಾರಿಗಳು ಫೀಲ್ಡಿಗೆ ಇಳಿದಿದ್ದಾರೆ. ತೆರಿಗೆ ಕಟ್ಟದೆ ವಂಚಿಸುತ್ತಿದ್ದ ಭ್ರಷ್ಟರಿಗೆ IT ಇಲಾಖೆ ಕೆಡ್ಡ ತೊಡಿದೆ. ಭ್ರಷ್ಟರ ಖಜಾನೆಯಲ್ಲಿದ್ದ ಅಕ್ರಮ ಆಸ್ತಿಯ ಇಂಚಿಂಚು ಜನ್ಮ ಜಾಲಾಡುತ್ತಿದೆ. IT raid number 1, Sumalatha ಬೆಂಬಲಿಗನಿಗೆ IT shock. ಮೊನ್ನೆ ಮಂಡ್ಯದಲ್ಲಿ ಜೆಡಿಎಸ್ ಮುಖಂಡರಿಗೆ ಶಾಕ್ ನೀಡಿದ್ದ IT ಈಗ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದೆ. ಸುಮಲತಾ ಬೆಂಬಲಿಗ ಹಾಗೂ ಕೆಆರ್ಪೇಟೆ ಪುರಸಭೆಯ ಮಾಜಿ ಅಧ್ಯಕ್ಷ ಕೆಟಿ ಚಕ್ರಪಾಣಿಗೆ IT ಬಿಸಿ ಮುಟ್ಟಿಸಿದೆ. ಇವರಿಗೆ ಸೇರಿದ ಕುಪ್ಪಳ್ಳಿಯ ತೋಟದ ಮನೆ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. IT raid number 2, finance ಮ್ಯಾನೇಜರ್ಗೆ IT ಗುನ್ನ. ಉಡುಪಿಯ ಕಾಂಗ್ರೆಸ್ ಕಾರ್ಯಕರ್ತ ಫೈನಾನ್ಸ್ ಮ್ಯಾನೇಜರ್ ಆಗಿರುವ ಸದಾಶಿವ ಅಮೀನ್ಗೂ IT ಕೆಡ್ಡ ತೊಡಿದೆ. ಉಡುಪಿಯ ಕಟ್ಟೆಗುಡ್ಡೆಯಲ್ಲಿರುವ ಅಮೀನ್ ನಿವಾಸ, ಉದ್ಯಾವರ ಗ್ರಾಮದಲ್ಲಿರುವ ನಿವಾಸಕ್ಕೂ ಅಧಿಕಾರಿಗಳು ಲಗ್ಗೆ ಇಟ್ಟಿದ್ದು, ಉಡುಪಿ ತಹಶೀಲ್ದಾರ್ ಸಮ್ಮುಖದಲ್ಲಿ ದಾಖಲೆ ಪರಿಶೀಲನೆ ನಡೆಸಿದ್ರು. IT raid number 3, CM ಆಪ್ತ ಜೆಡಿಎಸ್ ತಾಲೂಕು ಅಧ್ಯಕ್ಷನಿಗೆ ಬಿಸಿ. ಸಿಎಂ ಆಪ್ತ ಜೆಡಿಎಸ್ ತಾಲೂಕು ಅಧ್ಯಕ್ಷ ಶ್ರೀಧರ್ಗೆ IT shock ಕೊಟ್ಟಿದೆ. ಬೆಂಗಳೂರಿನ ಹೊಸಕೋಟೆಯಲ್ಲಿರುವ ಶ್ರೀಧರ್ ಮನೆ ಮೇಲೆ 18 ಅಧಿಕಾರಿಗಳ ತಂಡದಿಂದ ದಾಳಿ ನಡೆದಿದೆ. ಆದರೆ ದಾಳಿ ವೇಳೆ ಶ್ರೀಧರ್ ಮನೆಯಲ್ಲಿ ಯಾವುದೇ ಹಣ ಸಿಕ್ಕಿಲ್ಲ. ಬದಲಾಗಿ ಮಹತ್ವದ ದಾಖಲೆಗಳನ್ನು ವಶಪಡಿಸಿಕೊಂಡು ಹೋಗಿದ್ದು, ವಿಚಾರಣೆಗೆ ಹಾಜರಾಗುವಂತೆ ಅಧಿಕಾರಿಗಳು ಶ್ರೀಧರ್ಗೆ ಸೂಚನೆ ಕೊಟ್ಟಿದ್ದಾರೆ. ಆದರೆ ಮೊದಲ ಇನ್ನಿಂಗ್ಸ್ನಲ್ಲಿ ರಾಜಕೀಯ ಸ್ವರೂಪ ಪಡೆದಿದ್ದ IT ದಾಳಿ ಈಗಲೂ ಕೂಡ ರಾಜಕೀಯದ ಆರೋಪ ಹೊತ್ತಿದೆ. ಸಿಎಂ ಕುಮಾರಸ್ವಾಮಿ ಹೋದಲ್ಲಿ ಬಂದಲ್ಲಿ IT ಗುನ್ನ ಕೊಡ್ತಿದೆ ಅಂತ ಖುದ್ದು ಸಿಎಂ HD Kumaraswamy ಹೇಳಿದ್ದಾರೆ. ತಾವು ಹೋಗುವ ಮುನ್ನ ಹೋಟೆಲ್ಗಳಲ್ಲಿ ತಮ್ಮ ರೂಮನ್ನ IT check ಮಾಡ್ತಿದೆ ಅಂತ ಆರೋಪಿಸಿದ್ದಾರೆ.
ನನ್ನನ್ನೇ ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿ 13-14 ಕಡೆ ಇವತ್ತು ನಿಲ್ಲಿಸ್ತಾರೆ ಚೆಕ್ ಪೋಸ್ಟ್ಗಳು ಅಂತ ಹೇಳಿ. ಎಲೆಕ್ಷನ್ ಕಮಿಷನಿಂದ ನಮಗೆ ಡೈರೆಕ್ಷನ್ ಇದೆ, ನಾವು ಮಾಡದೇ ಇದ್ದರೆ ನಮ್ಮಗಳ ಮೇಲೆ ಅವರು ಎಲ್ಲೋ ಒಂದು ಕಡೆ ನಾವೇನೋ ನಿಮಗೆ ಶಾಮೀಲಾಗಿದ್ದೇವೆ ಅಂತಾರೆ, ಮಾಡ್ಕೊಳ್ರಪ್ಪ ಅಂತ ಹೇಳ್ತಾ ಇದ್ದೇನೆ ಎಲ್ಲ ಕಡೆ. ಈಗ ಬೆಳಗ್ಗೆ ನಾನು ತಿಂಡಿ ತಿಂದು ಹೊರಟ ಮೇಲೆ ಗೋಕರ್ಣದಿಂದ 2 ಕಡೆ ನಿಲ್ಲಿಸ್ತಾರೆ.
ನಮ್ಮ ಮೇಲೂ IT ದಾಳಿ ಆಗಬಹುದು, ಆತಂಕ ವ್ಯಕ್ತಪಡಿಸಿದ ನಿಖಿಲ್ ಪುಟ್ಟರಾಜು. ಒಂದ್ ಕಡೆ IT ಅಧಿಕಾರಿಗಳ ವಿರುದ್ಧ ಸಿಎಂ ಆರೋಪ ಮಾಡ್ತಿದ್ರೆ, ಇತ್ತ ಮಂಡ್ಯ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರ್ ಹಾಗೂ ಸಚಿವ ಸಿಎಸ್ ಪುಟ್ಟರಾಜು ಹೊಸ ಬಾಂಬ್ ಸಿಡಿಸಿದ್ದಾರೆ. ನಾವಿರೋ ಕಡೆ IT ದಾಳಿ ಆದ್ರೂ ಆಗಬಹುದು ಅಂತ ಹೇಳಿ IT ದಾಳಿಗೆ ರಾಜಕೀಯ ಬಣ್ಣ ಬಳಿತಿದ್ದಾರೆ.
ನಾಳೆ ನನಗೆ ಗೊತ್ತಿಲ್ಲ, ನಾಳೆ ನಾನು ಇರುವಂಥ ಜಾಗದಲ್ಲಿ ಆದರೂ ಏನು ಆಶ್ಚರ್ಯ ಇಲ್ಲ. ಬಹುಶಃ ನಮ್ಮ ಬಿಜೆಪಿ ಬೆಂಬಲಿತ ಕ್ಯಾಂಡಿಡೇಟ್ನ ಕೇಳಿದ್ರೆ ಹೇಳ್ಬೋದು ಅನ್ಸುತ್ತೆ, ನಾಳೆ ಎಲ್ಲಾಗುತ್ತೆ, ನಾಡಿದ್ದೆಲ್ಲಾಗುತ್ತೆ. IT raid ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ.
ರಾಜ್ಯದ ಮುಖ್ಯಮಂತ್ರಿಗಳು ಇಷ್ಟು ಪ್ರಾಮಾಣಿಕವಾಗಿ ಅಧಿಕಾರ ನಡೆಸಿ ಇವತ್ತು ಈ ಬಿಜೆಪಿ ವಲಸಿಗರು ಏನು ಮಾಡಿದ್ದಾರೆ, ವಲಸನ್ನ ಅದನ್ನು ತೊಳೆದಿದ್ದಾರೆ ಒಂದು ವರ್ಷದಲ್ಲಿ. ಅಷ್ಟು ಮಟ್ಟಿಗೆ ಸರ್ಕಾರ ನಡೆಸ್ತಾ ಇದ್ರು. ಎಲ್ಲೋ ಒಂದು ಕಡೆ ಏನೋ ಬಹಳ ಭ್ರಷ್ಟಾಚಾರ ಮಾಡಿ ಚುನಾವಣೆ ಮಾಡ್ತಾ ಇರತಕ್ಕಂಥ ಭಾವನೆಯಿಂದ ಇವತ್ತು ಪ್ರತಿ ಹಂತದಲ್ಲಿ IT raid ಮಾಡಿಸ್ತಾ ಇದ್ದಾರೆ. ಇದಕ್ಕೆ ನಾವು ಯಾರೂ ಜಗ್ಗೋದಿಲ್ಲ, ನಮ್ಮ ಕಾರ್ಯಕರ್ತರು ಜಗ್ಗೋದಿಲ್ಲ.
ಒಟ್ನಲ್ಲಿ IT ದಾಳಿ ನಡೆದ ಮೊದಲ ದಿನವೇ ಮುಖ್ಯಮಂತ್ರಿ ಕುಮಾರಸ್ವಾಮಿ ಇದರ ಹಿಂದೆ ರಾಜಕೀಯ ಇದೆ ಎಂದಿದ್ರು. ಈಗಲೂ ಕೂಡ ತಮ್ಮನ್ನ IT target ಮಾಡ್ತಿದೆ ಅಂತ ಆರೋಪಿಸಿದ್ರು. ಈಗ ಸ್ವತಃ ಸಿಎಂ ಪುತ್ರನೇ ನನಗೂ IT ಭಯ ಇದೆ ಅಂತ ಹೇಳ್ತಿರೋದು ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. Bureau report, TV9.